ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to my channel. ಇವತ್ತು ತುಂಬಾ ಟೇಸ್ಟಿಯಾಗಿ ಕ್ರಿಸ್ಪಿಯಾಗಿ ಸಮೋಸ, ಎರಡು ಬಗೆಯ ಸಮೋಸನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಎರಡು ರೀತಿಯಲ್ಲಿ ತುಂಬಾ ಕ್ರಿಸ್ಪಿಯಾಗಿ, ತುಂಬ ಟೇಸ್ಟಿಯಾಗಿ, ಸಿಂಪಲ್ಲಾಗಿ, ಈಸಿ ಸಾಮಗ್ರಿಗಳನ್ನ ಬಳಸಿ ಕಡಿಮೆ ಸಮಯದಲ್ಲಿ ತುಂಬ ಬೇಗ ಆಗುವಂತಹ ಸಮೋಸನ ಹೆಂಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನಾವು ಹೊರಗಡೆ ಅಲ್ಲಿ ಇಲ್ಲಿ ತಿನ್ನೋ ಬದಲು ಈ ಥರ ಮನೆಯಲ್ಲಿನೇ ಮಾಡಿ ಸುಲಭವಾಗಿ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಸಂಜೆ ಟೈಮ್ ಟೀ ಜೊತೇಲಿ ಅಥವಾ ಕಾಫಿ ಜೊತೇಲಿ ಅಥವಾ ಮಕ್ಳಿಗೆ ಟಿಫನ್ ಬಾಕ್ಸಲ್ಲಿ ಹಾಕಲಿಕ್ಕೆ ಯಾವಾಗಲಾದರೂ ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇದು ಒಂಥರದ್ದು ನಾನು ಅಂದರೆ ಟ್ರಯಾಂಗಲ್ ಶೇಪಲ್ಲಿ ಸಮೋಸಾನ ಮಾಡಿದ್ದೀನಿ. ಹಾಗೆ ಈ ಥರದ್ದೊಂದು ಸಮೋಸಾನ ಎರಡು ಬೇರೆ ರೀತಿಯಲ್ಲಿ ಸಮೋಸಾನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ. ಮಾಡಲು ಬೇಕಾಗುವಂಥ ಸಾಮಗ್ರಿಗಳನ್ನ ನೋಡ್ಕೊಂಬರೋಣ ಬನ್ನಿ. ಎರಡು ಬಟ್ಲ ಮೈದಾ ಹಿಟ್ಟು ಹಾಕ್ತಾ ಇದ್ದೀನಿ ನೋಡಿ. ಇದು ಎರಡು ಬಟ್ಲಷ್ಟು ಮೈದಾ ಹಿಟ್ಟು. ಹಾಗೆ ಸಪ್ರೇಟಾಗಿ ಸ್ವಲ್ಪ ಪ್ಲೇಟ್ ಒಳಗೆ ಮೈದಾ ಹಿಟ್ಟು ಹಚ್ಚಲಿಕ್ಕೆ ಇಟ್ಕೊಂಡಿದ್ದೀನಿ. ನಂತರ ಅದಕ್ಕೆ ಒಂದು ಚಿಟಿಕೆಯಷ್ಟು ಉಪ್ಪು, ಹಾಗೆ ಎರಡು ಟೇಬಲ್ ಸ್ಪೂನ್ನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಇಲ್ಲ ಅಂದರೆ ನೀವು ಎಣ್ಣೆ ಕೂಡ ಹಾಕ್ಕೊಳ್ಬೋದು. ಹಾಕ್ಕೊಂಡು ಇದನ್ನು ಚೆನ್ನಾಗಿ ಸ್ವಲ್ಪ ಹಿಟ್ಟೊಳಗೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಗಟ್ಟಿಯಾಗಿ ಹಿಟ್ಟನ್ನು ಕಲಿಸ್ತಾ ಇದ್ದೀನಿ ನೋಡಿ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಸ್ವಲ್ಪ ಗಟ್ಟಿಯಾಗಿಯೇ ಹಿಟ್ಟನ್ನು ಕಲಸ್ಕೊಳ್ಬೇಕು. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಗಟ್ಟಿಯಾಗೇ ಇರಬೇಕು, ತೆಳುವಾಗಿರಬಾರ್ದು. ಹಿಟ್ಟನ್ನು ನಾವು ಒಂದು ಹತ್ತು ನಿಮಿಷ ನೆನೆಲಿಕ್ಕೆ ಇವಾಗ ಪ್ಲೇಟ್ ಅದೇ ಬಟ್ಲೊಳಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ನಂತರ ಇಲ್ಲಿ ಕಲಸಿ ಇಟ್ಕೊಂಡಿರೋದನ್ನು ಹಿಟ್ಟನ್ನು ಅದ್ರ ಒಳಗಡೆ ಹಾಕ್ಕೊಂಡು ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇಡ್ತಾ ಇದ್ದೀನಿ. ಅಂದರೆ ಇವಾಗ ಆಲೂಗಡ್ಡೆ ಪಲ್ಯ ರೆಡಿ ಆಗೋದ್ರೊಳಗೆ ಇದು ಹಿಟ್ಟು ಕೂಡ ಚೆನ್ನಾಗಿ ನೆನೆಯುತ್ತೆ. ಹಾಗಾಗಿ ಫಸ್ಟು ನಾವು ಹಿಟ್ಟನ್ನು ಚೆನ್ನಾಗಿ ಕಲಸಿ ಇಟ್ಕೊಂಡ್ರೆ ಚೆನ್ನಾಗಿ ನೆನೆಯುತ್ತೆ. ನಂತರ ಇಲ್ಲಿ ನಾಲ್ಕು ನಾನು ಆಲೂಗಡ್ಡೆನ ಸಿಪ್ಪೆ ತೆಗೆದು ಹಾಗೆ ಕುದಿಸಿ ಇಟ್ಕೊಂಡಿದ್ದೀನಿ. ನಂತರ ಇಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಕ್ಯಾರೆಟ್, ಬೀನ್ಸ್, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಇದು ನೋಡಿ ಧನ್ಯಾ ಕಾಳು ಅಂದರೆ ಕೊತ್ತಂಬರಿ ಕಾಳು ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಒಂದು ಟೇಬಲ್ ಸ್ಪೂನ್ ಅಚ್ಚ ಖಾರದ ಪುಡಿ, ಒಂದು ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಒಂದು ಟೇಬಲ್ ಸ್ಪೂನ್ ಗರಂ ಮಸಾಲ, ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ತೊಗೊಂಡಿದ್ದೀನಿ. ನಂತರ ಒಂದು ಪ್ಲೇಟ್ ಒಳಗೆ ನೋಡಿ ಈ ಥರ ನಾವು ಆಲೂಗಡ್ಡೆಯನ್ನು ಮ್ಯಾಶ್ ಮಾಡ್ಕೊಳ್ಬೇಕು. ಅಂದರೆ ಸಣ್ಣದಾಗಿ ನೀವು ಹಾಗೆ ಕಟ್ ಕೂಡ ಮಾಡಿ ಇಟ್ಕೊಳ್ಬೋದು, ಹಾಗೆ ಈ ಥರ ನೀವು ಸಣ್ಣದಾಗಿ ಪೇಸ್ಟ್ ಗತೆ ಕೂಡ ಮಾಡ್ಕೋಬೋದು.
ನೋಡಿ, ಈ ಥರ ನಾನು ಸ್ವಲ್ಪ ಪೇಸ್ಟ್ ಕತೆ ಮಾಡ್ತಾಯಿದ್ದೀನಿ ಆಲೂಗಡ್ಡೆಯನ್ನು. ನೀವು ಹಾಗೆ ಸ್ವಲ್ಪ ದಪ್ಪದಾಗಿ ಇದ್ರೂ ನಡೆಯುತ್ತೆ. ಹಾಗೆ ನೋಡಿ, ಈ ಥರ ನಾನು ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಗ್ಗರಣೆ ಕಾಯಲಿಕ್ಕೆ ಇಲ್ಲಿ ಗ್ಯಾಸ್ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಗ್ಯಾಸ್ ಹಚ್ಕೊಂಡು ಸ್ವಲ್ಪ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಒಂದು ಟೆ ಒಂದು ಚಮಚದಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದಾದಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಧನ್ಯಕಾಳು ಹಾಕ್ಕೊಂಡಿದ್ದೀನಿ. ಧನ್ಯಕಾಳು ಅಂದರೆ ಕೊತ್ತಂಬರಿ ಕಾಳು, ಹಾಗೆ ಬೀನ್ಸ್, ಕ್ಯಾರೆಟ್, ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋದು. ಹಾಗೆ ಇದಕ್ಕೆ ನಿಮ್ಮ ಹತ್ರ ಇದು ಹಸೆ ಬಟಾಣಿ ಏನಾದರೂ ಇದ್ದರೆ ಅದು ಕೂಡ ಹಾಕ್ಕೊಳ್ಳಿ. ನಾನು ಹಸೆ ಬಟಾಣಿ ಇರಲಿಲ್ಲ, ಹಾಗಾಗಿ ಇದಿಷ್ಟು ಹಾಕ್ಕೊಂಡಿದ್ದೀನಿ. ಇದ್ದರೆ ಹಸೆ ಬಟಾಣಿನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಇವಾಗ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಚೆನ್ನಾಗಿ ಒಂದೆರಡು ಸರ್ತಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ, ಈ ಥರ ಸ್ವಲ್ಪ ಮಿಕ್ಸ್ ಆದಮೇಲೆ ಬೆಳ್ಳುಳ್ಳಿ ಶುಂಠಿ ಪೇಸ್ಟನ್ನ ಹಾಕ್ತಾಯಿದ್ದೀನಿ. ನಿಮ್ಮ ಹತ್ರ ಏನಾದರೂ ಅಂಗಡಿಯಲ್ಲಿ ಇದ್ದಿದ್ದು ಪ್ಯಾಕೆಟ್ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ನಾನು ಇದನ್ನು ಬೆಳ್ಳುಳ್ಳಿ ಮತ್ತು ಶುಂಠಿ, ಹಸೆ ಶುಂಠಿನ ಸ್ವಲ್ಪ ಜಜ್ಜಿ ಇರೋದನ್ನು ಪೇಸ್ಟ್ ಮಾಡಿ ಹಾಕ್ಕೊಂಡಿದ್ದೀನಿ, ಅಂದರೆ ಚೆನ್ನಾಗಿರುತ್ತೆ ಅದಕ್ಕೋಸ್ಕರ. ಮತ್ತು ಇವಾಗ ಮಸಾಲಾನ ಹಾಕ್ತಾಯಿದ್ದೀನಿ. ಅರ್ಶಿಣ ಪುಡಿ, ಅಚ್ಚ ಖಾರದ ಪುಡಿ, ಗರಂ ಮಸಾಲ. ನೋಡಿ, ಉಪ್ಪು, ಅಚ್ಚ ಖಾರದ ಪುಡಿ, ಅರ್ಶಿಣ ಪುಡಿ, ಗರಂ ಮಸಾಲ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉಳಿದಿರೋದನ್ನು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕೂಡ ಹಸಿಮೆಣ್ಸಿನ್ಕಾಯಿ ಹಾಕೋದ್ರಿಂದ ಸ್ವಲ್ಪ ಅಚ್ಚ ಖಾರದ ಪುಡಿನ ಒಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಈ ಥರ ಮಿಕ್ಸ್ ಆದಮೇಲೆ ಈ ಥರ ಕಲರಾಗಿ ಚೆನ್ನಾಗಿರುತ್ತೆ. ನಂತರ ಇಲ್ಲಿ ಆಲೂಗಡ್ಡೆಯನ್ನು ಸಣ್ಣದಾಗಿ ಪೇಸ್ಟ್ ಮಾಡಿರೋದನ್ನು ಹಾಕ್ತಾಯಿದ್ದೀನಿ ನೋಡಿ. ನೀವು ಸಣ್ಣದಾಗಿ ಕಟ್ ಮಾಡ್ಕೊಂಡು ಕೂಡ ಹಾಕ್ಕೊಳ್ಬೋದು, ಹಾಗೆ ಪೇಸ್ಟ್ ಈ ಥರ ಮಾಡಿ ಕೂಡ ಹಾಕ್ಕೊಳ್ಬೋದು, ನಡೆಯುತ್ತೆ ಯಾವ ಹೆಂಗಿದ್ರು. ನೋಡಿ, ಒಗ್ಗರಣೆಯಲ್ಲಿ ಹಾಕಾದ್ಮೇಲೆ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಮಿಕ್ಸ್ ಆದರೆ ಸಾಕು. ಇವಾಗ ಇದನ್ನು ಇದು ರೆಡಿ ಆಯಿತು. ಇವಾಗ ಆಲೂಗಡ್ಡೆ ಪಲ್ಯ ರೆಡಿ ಆಯಿತು. ಕೆಳಗಡೆ ಇಳಿಸಿ ಇಡ್ತಾ ಇದ್ದೀನಿ ನೋಡಿ. ನೋಡಿ, ಇದಿಷ್ಟಿದ್ರೆ ಸಾಕು. ಹಾಗೆ ಈ ಬಟ್ಲೊಳಗೆ ನಾನು ಅದನ್ನು ಆರಿದ ಕೂಡಲೇ ತೆಗೆದಿಟ್ಕೊಂಡಿದ್ದೀನಿ.
ನಂತರ ಇವಾಗ ಇದು ನೋಡಿ ಒಂದು ಹತ್ತು ನಿಮಿಷ ಆದಮೇಲೆ ಚೆನ್ನಾಗಿ ಹಿಟ್ಟು ಕೂಡ ನೆನೆದಿದೆ ನೋಡಿ. ಇವಾಗ ಕೆಳಗಡೆ ತೊಗೊಂಡ್ಬಿಟ್ಟು ಚೆನ್ನಾಗಿ ಒಂದೆರಡು ಸರ್ತಿ ಇದನ್ನು ಚೆನ್ನಾಗಿ ನಾದ್ಕೋಬೇಕು ನೋಡಿ. ಚೆನ್ನಾಗಿ ಈ ಥರ ನಾದ್ಕೊಂಡಾದಮೇಲೆ ಇವಾಗ ಸ್ವಲ್ಪ ಉಳ್ಳೆಗಳನ್ನು ಮಾಡಬೇಕು ಅಂತೇಳಿ ಸ್ವಲ್ಪ ಒಂದೇ ಸೈಜಲ್ಲಿ ಈ ಥರ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಥರಲ್ಲಿ ರೌಂಡ್ ಶೇಪಲ್ಲಿ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಇದ್ದರೆ ಸಾಕು, ಇದಿಷ್ಟು ಉಂಡೆಗಳಿದ್ದರೆ ಸಾಕು ನೋಡಿ. ಈ ಥರ ಉಳ್ಳೆಗಳನ್ನ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನಂತರ ಇವಾಗ ಸ್ವಲ್ಪ ಚಪಾತಿ ಗತೆ, ಅಂದರೆ ನಾವು ಗೋಲ್ಕ ಚಪಾತಿನ ಲಟ್ಟಿಸ್ತೀವಲ್ವ, ಇದನ್ನು ಸ್ವಲ್ಪ ಉದ್ದುದ್ದಾಗಿ ಲಟ್ಟಿಸ್ಕೋಬೇಕು ನೋಡಿ. ಇವಾಗ ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಕೊಂಡು ಈ ಥರ ಉದ್ದಾಗೆ ಇದನ್ನು ಲಟ್ಟಿಸ್ತಾ ಇದ್ದೀನಿ. ನಮಗೇನಾದರೂ ಸಣ್ಣ ಸೈಜಲ್ಲಿ ಬೇಕು ಅಂತ ಅಂದರೆ ನೀವು ಉಳ್ಳೆಗಳನ್ನು ಸ್ವಲ್ಪ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ನಾನು ಸ್ವಲ್ಪ ಮೀಡಿಯಮ್ದಲ್ಲಿ, ಇದು ದೊಡ್ಡದು ಅಲ್ಲ ಹಾಗೆ ಸಣ್ಣದು ಅಲ್ಲ, ಈ ಥರ ಮಾಡೋದಕ್ಕೆ ಸ್ವಲ್ಪ ದೊಡ್ಡದಾಗಿಯೇ ಉಳ್ಳೆನ ತೊಗೊಂಡಿದ್ದೀನಿ ಮೀಡಿಯಮ್ದಲ್ಲಿ ನೋಡಿ. ಈ ಥರ ನಾವು ಸ್ವಲ್ಪ ಕಟ್ ಮಾಡ್ಕೋಬೇಕು, ಎರಡು ಸಮವಾಗಿ ಕಟ್ ಮಾಡ್ಕೋಬೇಕು ನೋಡಿ. ಇವಾಗ ಒಂದು ಸೈಡಲ್ಲಿ ಕಟ್ ಮಾಡಿರೋದ್ರೊಳಗೆ ಮಸಾಲ ಹಾಕ್ತಾಯಿದ್ದೀನಿ, ಆಲೂಗಡ್ಡೆ ಪಲ್ಯ ನೋಡಿ. ಇದಕ್ಕೆ ಸ್ವಲ್ಪ ಹಚ್ಚಲಿಕ್ಕೆ ಸ್ವಲ್ಪ ನೀರು ಇಟ್ಕೊಂಡಿದ್ದೀನಿ. ಒಂದು ಬಟ್ಲಲ್ಲಿ ನೀರು ಇಟ್ಕೊಂಡು ಈ ಥರ ನಾವು ಮಡಚ್ಕೋಬೇಕು ನೋಡಿ. ಈ ಥರ ನೋಡಿ ಸೈಡಲ್ಲಿ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಬೇಕು, ಅಂದರೆ ಎಣ್ಣೆಯಲ್ಲಿ ಬಿಚ್ಚಂಗಿಲ್ಲ ನೋಡಿ. ಈ ಥರ ಹತ್ತಕ್ಬೇಕು ಗಟ್ಟಿಯಾಗಿ. ನಾವು ಈ ಥರ ಹತ್ಕೊಂಡು ಮಾಡಿ ಹಾಕೋ ಎಣ್ಣೆಯಲ್ಲಿ ಹಾಕೋದ್ರಿಂದ ಉಚ್ಚಂಗಿಲ್ಲ, ಹಾಗೆ ಎಣ್ಣೆಯಲ್ಲಿ ಇದು ಮಸಾಲೆ ಎಲ್ಲ ಬಿಚ್ಚಿ ಬೀಳಂಗಿಲ್ಲ. ಅದಕ್ಕೋಸ್ಕರ ನೋಡಿ ಈ ಥರ ನಾವು ಚೆನ್ನಾಗಿ ಪ್ರೆಸ್ ಮಾಡಬೇಕು, ಅಂದರೆ ಚೆನ್ನಾಗಿ ಈ ಥರ ಸುತ್ತು ಕಡೆ ಎಲ್ಲ ಹತ್ಕೋಬೇಕು ನೋಡಿ. ಈ ಥರ ಹತ್ತಕ್ಕಿ ನೋಡಿ. ಹಾಗೆ ಇದು ಒಂದು ರೆಡಿ ಆಯಿತು, ಪ್ಲೇಟ್ ಒಳಗೆ ಇಟ್ಟಿದ್ದೀನಿ. ನಂತರ ಇದು ಒಂದು ನೋಡಿ ಇವಾಗ ಮಾಡಿ ತೋರಿಸ್ತಾ ಇದ್ದೀನಿ.
ನೋಡಿ, ಈ ಥರ ನೀವು ಮಡಿಚಿ ಕೂಡ ಕ್ಯಾಪ್ ಗತೆ ಮಾಡಿಕೊಂಡು ಕೂಡ ಮಾಡಿ ಹಾಕಿ ಮಾಡ್ಕೋಬಹುದು ಮಸಾಲಾನ ಹಾಕಿ. ನಂತರ ಒಂದು ಸೈಡಲ್ಲಿ ಈ ಥರ ನಾನು ನೀರು ಹಚ್ಚಿ ನಂತರ ಇನ್ನೊಂದು ಸೈಡಲ್ಲಿ ಇರೋದನ್ನು ಈ ಥರ ನೋಡಿ ಮೇಲೆ ಹಾಕಿಬಿಟ್ಟು ಈ ಥರ ಪ್ರೆಸ್ ಮಾಡಬೇಕು ಚೆನ್ನಾಗಿ ಹತ್ತಿಕ್ಕಿ. ನೋಡಿ, ಈ ಥರ ಕ್ಯಾಪ್ ಗತೆ ಆಗತ್ತೆ. ನೋಡಿ, ಈ ಥರ ಕ್ಯಾಪ್ ಗತೆ ಮಾಡಿಕೊಂಡು ಒಳಗಡೆ ಆಲೂಗಡ್ಡೆ ಪಲ್ಯನ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಆಲೂಗಡ್ಡೆ ಪಲ್ಯ ಹಾಕೊಂಡಾದಮೇಲೆ ಕೆಳಗಡೆ ಕೂಡ ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಪ್ರೆಸ್ ಮಾಡಿದರೆ ರೆಡಿ ಆಗುತ್ತೆ. ತುಂಬಾ ಈಸಿಯಾಗಿರುತ್ತೆ. ನೋಡಿ, ಇದು ಕೂಡ ರೆಡಿ ಆಯಿತು. ಇಲ್ಲಿ ಎಣ್ಣೆಯನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೆ. ನೋಡಿ, ಎಣ್ಣೆ ಕಾದಿದೆಯೋ ಇಲ್ಲ ಅಂತ ಚೆಕ್ ಮಾಡೋದಕ್ಕೆ ಸ್ವಲ್ಪ ಹಿಟ್ಟನ್ನು ಹಾಕಿದ್ದೆ. ಎಣ್ಣೆ ಕಾದರೆ ಸ್ವಲ್ಪ ಹಿಟ್ಟು ಮೇಲ್ಗಡೆ ಬರುತ್ತೆ, ಅಂದರೆ ಚೆನ್ನಾಗಿ ಕಾದಿದೆ ಅಂತ ನಮ್ಗೆ ಗೊತ್ತಾಗತ್ತೆ. ಇವಾಗ ಇಲ್ಲಿ ಸಮೋಸನ ಹಾಕ್ತಾಯಿದ್ದೀನಿ. ನೋಡಿ, ಮಾಡಿ ಇಟ್ಕೊಂಡಿರೋ ಎರಡು ಸಮೋಸನ ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಆದಷ್ಟು ಸಣ್ಣ ಉರಿ ಇಟ್ಕೊಂಡು ಫ್ರೈ ಆಗೋದ್ರೊಳಗೆ ನಾನು ಇನ್ನೊಂದು ತೋರಿಸ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ದೊಡ್ಡದಾಗಿ ಉದ್ದಾಗೆ ಲಟ್ಟಿಸ್ಕೊಂಡು ನೋಡಿ ಈ ಥರ ನಾವು ಮಡಿಚಿ ಸ್ವಲ್ಪ ಕಟ್ ಮಾಡ್ಕೊಳ್ಬೇಕು. ನೋಡಿ, ಇದಿಷ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನಂತರ ಇವಾಗ ನೋಡಿ ಈ ಥರ ಉಬ್ಬಿ ತುಂಬ ಚೆನ್ನಾಗಿ ಬರುತ್ತೆ, ಬಿಚ್ಚೋಂಗಿಲ್ಲ, ತುಂಬಾ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ಹಾಗೆ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ನಾವು ಹೊರಗಡೆ ಅಲ್ಲಿ ಇಲ್ಲಿ ತಿನ್ನೋ ಬದಲು ಈ ಥರ ಮನೆಯಲ್ಲಿನೇ ಸಾಮಗ್ರಿಗಳನ್ನ ಹಾಕಿ ಈಸಿಯಾಗಿ ಸಮೋಸನ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನೋಡಿ, ಈ ಥರ ಹೊಳಸ್ಕೊಂಡಾದಮೇಲೆ ಮತ್ತೆ ಇವಾಗ ಅದಕ್ಕೆ ನಾನು ಮಡಿಸ್ತಾ ಇದ್ದೀನಿ. ಅಂದರೆ ಸಮೋಸ ಮಾಡಲಿಕ್ಕೆ ಈ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ವ, ಅದಕ್ಕೆ ಇವಾಗ ಮಸಾಲನ ಹಾಕಿ ಇವು ಎರಡು ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ನಾವು ಫಸ್ಟು ಒಂದು ಸೈಡಲ್ಲಿ ಈ ಥರ ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಮಡಿಚಿ ಕ್ಯಾಪ್ ಗತೆ ಮಾಡಿಕೊಂಡು ಸೇಮ್ ಅದೇ ರೀತಿ ಇದು ಕೂಡ ಮಾಡ್ಕೊಳ್ಬೋದು.
ನಾವು ಸೈಡಲ್ಲಿ ನೀರು ಹಚ್ಕೊಂಡು ನಾವು ಹ ಪ್ರೆಸ್ ಮಾಡೋದಿರುತ್ತಲ್ವ, ಅಂದರೆ ಹತ್ತಕ್ಕೆ ಹಾಕೋದು ಮೇನ್ ಅದೇ ಇರೋದು. ಎಣ್ಣೆಯಲ್ಲಿ ಬಿಚ್ಚಬಾರ್ದು ಅಂತ ಅಂದರೆ ಸೈಡಲ್ಲಿ ಸ್ವಲ್ಪ ನಾವು ಚೆನ್ನಾಗಿ ಹತ್ತಿಕ್ಬೇಕು, ಅಂದ್ರೇ ಗಟ್ಟಿಯಾಗಿ ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇಲ್ಲ ಅಂತಂದರೆ ಎಣ್ಣೆಯಲ್ಲಿ ಹಾಕಿದ ತಕ್ಷಣ ಅಂದರೆ ಬಾಯಿ ಬಿಚ್ಚಿಬಿಡುತ್ತಲ್ವ, ಬಾಯಿ ಬಿಟ್ಕೊಂಡ್ಬಿಡತ್ತೆ, ಅಂದರೆ ಒಳಗಡೆ ಹಾಕಿರೋ ಮಸಾಲ ಎಲ್ಲ ಎಣ್ಣೆಯಲ್ಲಿ ಬಂದುಬಿಡತ್ತೆ. ಹಾಗಾಗಬಾರ್ದು ಅಂತ ಅಂದರೆ ಈ ಥರ ಚೆನ್ನಾಗಿ ಪ್ರೆಸ್ ಮಾಡಿ ಹಾಕ್ಕೊಳ್ಬೇಕು ಎಣ್ಣೆಯಲ್ಲಿ ಹಾಕುವಾಗೂ ಕೂಡ. ನೋಡಿ, ಇದು ಒಂದು ರೆಡಿ ಆಯಿತು. ನೋಡಿ, ರೆಡಿ ಆದಮೇಲೆ ಈಗ ಫ್ರೈ ಮಾಡ್ಕೊಂಡಾದಮೇಲೆ ಈ ಥರ ಆಗಿದೆ ನೋಡಿ. ಇವಾಗ ಇದು ನಾಲ್ಕು ರೆಡಿ ಆಯಿತು, ಇದೊಂದು ಥರದ್ದು. ಇವಾಗ ನಾನು ಇನ್ನೊಂದು ಥರದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ನಿಮಗೆ ಇದರಲ್ಲಿ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೀವು ಮಾಡ್ಕೋಬೋದು. ಹಾಗೆ ನಾನಿಲ್ಲಿ ಒಂದು ಉಳ್ಳೆನ ತೊಗೊಂಡ್ಬಿಟ್ಟು ಈ ಥರ ಚಪಾತಿಗತೆ ಲಟ್ಸಿ ಇಟ್ಕೊಂಡಿದ್ದೀನಿ. ಲಟ್ಸಿ ಇಟ್ಕೊಂಡು ಇವಾಗ ಕಟ್ ಮಾಡ್ತಾ ಇದ್ದೀನಿ ನೋಡಿ. ಒಂದು ನಾಲ್ಕು ಸೈಡಲ್ಲಿ ಅಂದರೆ ನಾಲ್ಕು ಭಾಗನ ಈ ಥರ ಕಟ್ ಮಾಡ್ತಾ ಇದ್ದೀನಿ ನೋಡಿ. ನಮಗೆ ಕ್ಯಾಪು ಅಂದರೆ ನಾವು ಮೊದಲು ಮಾಡಿದ್ವಲ್ವ ಆ ಥರದ್ದು ನಮಗೆ ಸರಿ ಬರ್ತಾ ಇಲ್ಲ ಅಂತಂದರೆ ಈಸಿಯಾಗಿ ನೀವು ಈ ಥರದ್ದು ಶೇಪಲ್ಲಿ ನೀವು ಸಮೋಸಾನ ಮಾಡ್ಕೋಬೋದು ಅಂತೇಳಿ ನಾನು ಇದನ್ನು ತೋರಿಸ್ತಾ ಇದ್ದೀನಿ ನೋಡಿ. ಮತ್ತೆ ಮಧ್ಯಕ್ಕೆ ಈ ಥರ ಎಲ್ಲವೂ ಬಿಚ್ಚಿರಬೇಕು ನೋಡಿ. ಇದು ಸ್ವಲ್ಪ ಹತ್ಕೊಂಡಿತ್ತು, ಹಾಗಾಗಿ ಸ್ವಲ್ಪ ಮತ್ತೆ ಇವಾಗ ಕಟ್ ಮಾಡಿದ್ದೀನಿ ನೋಡಿ. ಈ ಥರ ತೆಳುವಾಗಿರಬೇಕು, ಜಾಸ್ತಿ ದಪ್ಪದಾಗಿರಬಾರ್ದು. ನಮಗೆ Crispy ಬೇಕು ಅಂತ ಅಂದರೆ ಸ್ವಲ್ಪ ತೆಳುವಾಗಿಯೇ ನಾವು ಹಿಟ್ಟನ್ನು ಲಟ್ಟಿಸ್ಕೊಂಡು ಇಟ್ಕೋಬೇಕು ನೋಡಿ. ಈ ಥರ ಮಾಡ್ಕೊಂಡಾದಮೇಲೆ ನಾಲ್ಕು ಭಾಗದಲ್ಲಿ ಒಂದೊಂದು ಟೇಬಲ್ ಸ್ಪೂನಷ್ಟು ಮಸಾಲಾನ ಹಾಕ್ತಾಯಿದ್ದೀನಿ, ಅಂದರೆ ಆಲೂಗಡ್ಡೆ ಪಲ್ಯ ನೋಡಿ. ಒಂದೊಂದು ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡು ಇವಾಗ ನೋಡಿ ಈ ಥರ ಮಡಚ್ಕೊಳ್ಬೇಕು. ಇದಕ್ಕೂ ಸ್ವಲ್ಪ ಸೈಡಲ್ಲಿ ಸ್ವಲ್ಪ ನೀರು ಹಚ್ಕೊಂಡು ಮಡಚ್ಕೊಳ್ಳಿ ನೋಡಿ. ಚೆನ್ನಾಗಿ ಈ ಥರ ಹತಕಬೇಕು ಸೈಡಲ್ಲಿ ನೋಡಿ, ಈ ಥರ ಬರುತ್ತೆ. ಇವಾಗ ಸೇಮ್ ಅದೇ ರೀತಿ ಉಳಿದಿರೋದು ಕೂಡ ಹೀಗೆ ಮಾಡ್ತಾಯಿದ್ದೀನಿ. ಇದಂತೂ ತುಂಬಾ ಈಸಿಯಾಗಿರುತ್ತೆ.
ನೋಡಿ, ಸೇಮ್ ಹಾಗೆ ಎಲ್ಲವನ್ನು ಮಡಚಾದ್ಮೇಲೆ ಎಣ್ಣೆಯಲ್ಲಿ ಹಾಗೆ ಫ್ರೈ ಮಾಡಿಕೊಂಡ್ರೆ ರುಚಿಕರವಾಗಿರುವಂತಹ ಎರಡು ರೀತಿಯಲ್ಲಿ ಸಮೋಸಾನ ಮಾಡ್ಕೋಬೋದು. ನಮಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರದಲ್ಲಿ ಈಸಿಯಾಗಿ ಕಡಿಮೆ ಸಾಮಗ್ರಿಗಳನ್ನ ಬಳಸಿ ಈ ಥರ ನಾವು ಸ್ನ್ಯಾಕ್ಸ್ ಆಗಿರ್ಬೋದು ಅಥವಾ ಸಂಜೆ ಟೈಮ್ ಟೀ ಜೊತೆಲಿ ಕಾಫಿ ಅಥವಾ ಮಕ್ಕಳಿಗೆ ಟಿಫನ್ ಬಾಕ್ಸಲ್ಲಿ ಹಾಕಲಿಕ್ಕೆ ತುಂಬ ಈಸಿಯಾಗಿರುತ್ತೆ. ನೋಡಿ, ಈ ಥರ ಚೆನ್ನಾಗಿ ಹತಕ್ತಾ ಇದ್ದೀನಿ. ನೋಡಿ, ಇದಿಷ್ಟಾದಮೇಲೆ ಅದೇ ಕಾದಿರುವ ಎಣ್ಣೆಯಲ್ಲಿ ಇದಿಷ್ಟು ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಸಣ್ಣ ಉರಿ ಇಟ್ಕೊಂಡು ಫ್ರೈ ಮಾಡ್ಕೊಳ್ಬೇಕು. ತುಂಬಾ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೋಡಿ, ಸಣ್ಣ ಉರಿ ಇಟ್ಕೊಂಡು ಸ್ವಲ್ಪ ಕೆಂಪಗಾಗೋ ಥರ ಫ್ರೈ ಮಾಡಿಕೊಂಡ್ರೆ ರೆಡಿ ಆಗುತ್ತೆ. ನೋಡಿ, ಈ ಥರ ಕ್ರಿಸ್ಪಿಯಾಗಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಎರಡು ರೀತಿಯ ಸಮೋಸ ನಿಮಗೆ ಯಾವ ಥರದ್ದು ಇಷ್ಟ ಆಗುತ್ತೋ ಆ ಥರದಲ್ಲಿ ನೀವು ಈಸಿಯಾಗಿ ಸಮೋಸನ ಮಾಡ್ಕೋಬೋದು. ತುಂಬಾ ಕ್ರಿಸ್ಪಿಯಾಗಿರುತ್ತೆ. ಸಂಜೆ ಟೈಮ್ ಟೀ ಜೊತೆಲಿ ಅಥವಾ ಕಾಫಿ ಅಥವಾ ಮಕ್ಕಳಿಗೆ ಟಿಫನ್ ಬಾಕ್ಸಲ್ಲಿ ಹಾಕಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಈ ಸಿಂಪಲ್ ರೆಸಿಪಿ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನೋಡಿ, ಇದು ಮೊದಲು ಮಾಡಿರೋದು, ಹಾಗೆ ನಂತರ ಮಾಡಿರೋದು ಕೂಡ ತೋರಿಸಿದ್ದೀನಿ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಒಳಗಡೆ ಇರುವಂಥ ಪಲ್ಯ ಕೂಡ ತುಂಬ ರುಚಿಯಾಗಿತ್ತು. ಈ ರೆಸಿಪಿ ಇಷ್ಟ ಆಗಿದ್ದರೆ ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.